ಬ್ರೇಕ್ ನಂತರ ಲೆಫ್ಟ್ ರೈಟ್ ಅಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕ ಹೈಕೋರ್ಟ್ನ ಆದೇಶ ಮುಖ್ಯಮಂತ್ರಿ siddaramaiahನವರ ರಾಜಕೀಯ ಬದುಕಿನ ಅತಿ ದೊಡ್ಡ ಲೀಗಲ್ ಚಾಲೆಂಜ್, ಅತಿ ದೊಡ್ಡ ಕಾನೂನಾತ್ಮಕ ಸವಾಲನ್ನ siddaramaiahನವರು ಎದುರಿಸ್ತಾ ಇದ್ದಾರೆ. ಮೊದಲ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದಾಗ ಮತ್ತು ಈ ಅವಧಿಯಲ್ಲಿ ಕೆಲವು ಆರೋಪಗಳಿದ್ವು ಅವರ ಮೇಲೆ, ಬಟ್ ಯಾವ ಆರೋಪವೂ ಈ ರೀತಿ ಕಾನೂನಾತ್ಮಕವಾಗಿ ಕುತ್ತಿಗೆಗೆ ಬಂದಿರಲಿಲ್ಲ. ಬಸವರಾಜ್ ಅವರಿದ್ದಾರೆ, ಹಿರಿಯ ವಕೀಲರು. ಈ ಜಡ್ಜ್ಮೆಂಟನ್ನು ಪ್ರಶ್ನೆ ಮಾಡಿಕೊಂಡು ವಿಭಾಗೀಯ ಪೀಠಕ್ಕೆ ಹೋಗೋದಾದ್ರೆ ಏನು ಕ್ವಶನ್ಸ್ ರೇಸ್ ಆಗಬಹುದು ಸರ್? ಯಾವ ಆಧಾರದ ಮೇಲೆ ಇದಕ್ಕೆ ಸ್ಟೇ ಕೇಳ್ತಾರೆ?
Involvement of chief minister see ಏನಾಗಿದೆ, ನೀವು ಅಲ್ಲಿ ಕ್ರಿಮಿನಲ್ ಮೊಕದ್ದಮೆಗಳು ಬಂದಾಗ ಪ್ರಿಪಾಂಡರೆನ್ಸ್ ಆಫ್ ಪ್ರಾಬಬಿಲಿಟೀಸ್ ಬರೋದಿಲ್ಲ, ಬಿಯಾಂಡ್ ರೀಸನಬಲ್ ಡೌಟ್ ಅಂತ ಒಂದು ಕಾನ್ಸೆಪ್ಟ್ ಇದೆ, ನಮ್ಮ ರಮೇಶ್ ಸರ್ ಗೊತ್ತು.
ಹ್ಞೂ ಹಾಂ
ಸೊ ನೀವು ಕ್ರಿಮಿನಲ್ ಮೊಕದ್ದಮೆನಲ್ಲಿ ಯಾವುದೇ ವ್ಯಕ್ತಿಯನ್ನು ನೀವು ಸಿಗಾಕ್ಸ್ಬೇಕು ಅಂತ ಹೇಳಿದ್ರೆ ಅಥವಾ ಸೇರಿಸ್ಬೇಕಂತ ಹೇಳಿದ್ರೆ ಅಲ್ಲಿ ಬರೀ ದಾಖಲೆಗಳ ಮುಖಾಂತರ ಸಾಕಾಗೋದಿಲ್ಲ. ಅವರಲ್ಲಿ ಮೆನ್ಸ್ರಿಯಾ ಅಂತ ಏನು ಹೇಳ್ತೀವಲ್ಲ, ತಪ್ಪು ಮಾಡಲಿಕ್ಕೋಸ್ಕರನೇ, ಇದಕ್ಕೋಸ್ಕರನೇ ಈ ಆಸ್ತಿಯನ್ನು ಲಪಟಾಯಿಸ್ಲಿಕ್ಕೋಸ್ಕರ, ಹಣವನ್ನು ಮಾಡಲಿಕ್ಕೋಸ್ಕರನೇ ಮಾಡಿದ್ರು ಅನ್ನೋ ಒಂದು ಉದ್ದೇಶ ಅವರಲ್ಲಿ ಇರಲಿಲ್ಲ, ಅಥವಾ ಇವ್ರ ಹೆಸರನ್ನು ಬೇರೆಯವ್ರು ಉದ್ದ ಉಪಯೋಗಿಸ್ಕೊಂಡು ಮಾಡಿದ್ರು.
ಹ್ಞೂ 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 ಹ್ಞೂ
ಸೊ ಆ ಮೆನ್ಸ್ರಿಯಾ ಆಗಲಿ, then ಡೈರೆಕ್ಟಾಗಿ ಬಿಯಾಂಡ್ ರೀಸನಬಲ್, ಈ ಥರ ಒಂದು ಕಾನ್ಸೆಪ್ಟ್ ಅದು ಬರೋದು ಕನ್ವಿಕ್ಷನ್ ಟೈಮ್ನಲ್ಲಿ ಇರ್ಬೋದು. ಆ ಈ ಥರದ್ದು ಒಂದು ಕಾನ್ಸೆಪ್ಟಲ್ಲಿ ಮಾಡಿ ಅದಕ್ಕೆ ನಾವು ರಂಗನಾಥ್ ರೆಡ್ಡಿ ಅವರು ಹೇಳಿದ್ದು, ಇವರು ಈ ಥರ ಆರ್ಗ್ಯುಮೆಂಟ್ ಮಾಡಿ ಮೈ ಮೇಲೆ ಹೇಳ್ಕೊಂಡ್ರು. ಯಾವುದು ಒಂದು ಪರ್ಟಿಕ್ಯುಲರ್ ಪ್ಯಾರಾಗ್ರಾಫ್ ಇದೆಯಲ್ಲ, ರೋಲ್ ಆಫ್ ಸಿ ಎಮ್ ಅಂತಾನೆ ಪ್ಯಾರಾಗ್ರಾಫ್ ಫಾರ್ಟಿ ತ್ರೀಯಿಂದ ಹಿಡಿದು ಶುರು.
ಅಂದರೆ ಮೆರಿಟಿಗೆ ಹೋಗಲೇಬಾರ್ದಾಗಿತ್ತು ಅಂತೀರಾ ಇವರು?
ಖಂಡಿತ ಅಲ್ಲೇನಾಗಿದೆ ಟೆಕ್ನಿಕಲ್ ಸಿ ಅವ್ರು ಹೇಳಿದ್ರು under article two twenty six the the law is you do not question the decision, you question the decision making process.
ಹ್ಞೂ ಅಲ್ಲಿ ನೀವು ನೀವು ಹೇಳ್ತೀರಿ ಅಂದರೆ ಇದು ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡ್ರು ಅಂತ ಹೇಳೋದು ಸುಲಭ, ಬಟ್ ನಾನು ಕೂಡ ಯೂಟ್ಯೂಬ್ನಲ್ಲಿ ಬಂದಂಥ ಲೈವನ್ನು ನೋಡ್ತಿರುವಾಗ ನ್ಯಾಯಮೂರ್ತಿಗಳು ಕೇಳ್ತಾರೆ, ಫಸ್ಟ್ ಇದು ಕೇಸ್ ಏನು ಅದನ್ನು ಹೇಳ್ರಪ್ಪ ಅಂತ.
ಇವ್ರೇನು ಮಾಡಿದ್ರು, ಎಲ್ಲವನ್ನು ಮೈ ಮೇಲೆ ಹೇಳ್ಕೊಂಡು ಅದು ಕರೆಕ್ಟ್ ಕೇಳಬೇಕಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾಗಪ್ರಸನ್ನರೇ ಕೇಳಿದ್ರು, ಆವಾಗ ಇವ್ರು ಹೇಳಬೇಕಾಗಿ ಬಂತದನ್ನು.
ಅದಕ್ಕೆ ಅಲ್ಲಿ ರಿಸ್ಟ್ರಿಕ್ಟ್ ಮಾಡಿದ್ರು ನಾಗಪ್ರಸನ್ನ ಸಾಹೇಬರು, ಭಾರಿ ರಿಸ್ಟ್ರಿಕ್ಟ್ ಮಾಡಿದ್ರು. He used only the word seventeen A ಕೆಳಗಡೆ ಇನ್ವೆಸ್ಟಿಗೇಷನ್ ಅಷ್ಟೇ ಮಾಡಿ, it requires investigation because section seventeen A says, he does not say that requires cognizance by the magistrate ಅಂತ.
ಹ್ಞೂ
ಆಮೇಲೆ ಒಂದು ಸಂವಿಧಾನ, ನಾನು ಎಲ್ಲ ರಾಜಕೀಯ ಮುತ್ಸದ್ದಿಗಳು ಇದರಲ್ಲಿ ರಾಜಕೀಯ ಪಕ್ಷದವರ ರೆಪ್ರೆಸೆಂಟ್ ಮಾಡ್ತಾರೆ ಇದ್ದಾರೆ. ಒಂದು ರಾಜ ಕಾನೂನಿನ ವಿದ್ಯಾರ್ಥಿಯಾಗಿ ಮತ್ತು ಸಂವಿಧಾನದ ವಿದ್ಯಾರ್ಥಿಯಾಗಿ ಒಂದು ಅತ್ಯಂತ ನೋವಿನ ವಿಷಯ ಅಂತ ಹೇಳಿದ್ರೆ, ನೀವು ರಾಜ್ಯಪಾಲರು ತೀರ್ಪನ್ನು ಕೊಟ್ಟ ಅಪ್ರೂವಲ್ ಏನು ಕೊಟ್ಟನಂದ್ಮೇಲೆ ನೀವು ಬೀದಿಗೆ ಬಂದು ಗಲಾಟೆ ಮಾಡಿರಿ, ಯಾಕೆಂದರೆ ಇವ್ರು ಕಲ್ಲೋಡಿಸ್ ಅಂತ ಏನು ಹೇಳಿದ್ರು, ಗಲಾಟೆ ಮಾಡಿರಿ, ನಿಮಗೆ ಅಧಿಕಾರ ಇದೆ. ಆದರೆ ಒಂದು ಸರಿ ನ್ಯಾಯಾಲಯಕ್ಕೆ ಬಂದು ರಿಟ್ ಪಿಟಿಷನ್ ಹಾಕಿ ಅಲ್ಲಿ ವಾದ ವಿವಾದಗಳು ನಡಿಬೇಕಾದ್ರೆ ಪನ್ನಾಡ್ತಕ್ಕಂಥ ಹಿರಿಯ ನ್ಯಾಯವಾದಿಗಳು, ಎಮ್ ಎಲ್ ಎಗಳು ಪ್ರತಿ ದಿವಸ ಬಂದು ಕೂತ್ಕೊಂಡರು ಅಲ್ಲಿ. ಎಲ್ಲಿ ನ್ಯಾಯಾಲಯದಲ್ಲಿ. ಇವರೇ ಹೋಗಿ ಬೀದಿನಲ್ಲಿ ಮಾಡಿದ್ರೆ ತಪ್ಪಿದು ನಿಜವಾಗ್ಲೂ. ಒಂದು ಸರಿ ನ್ಯಾಯಾಂಗಕ್ಕೆ ನೀವು ಬಂದು ಅವರ ತಲೆಬಾಗಿ ನಿಮ್ಮ ಮುಂದೆ ನಾವು ನ್ಯಾಯವನ್ನು ಕೇಳಿ ಬಂದಿದ್ದೀವಿ ಅಂತ ಅಂದಮೇಲೆ ನೀವು ಬೀದಿಲಿ ಮಾಡೋದು ತಪ್ಪು. ನಾಳೆ ಇದು ಇದನ್ನೇ ಕೂಡ ನ್ಯಾಯಾಲಯದ ತೀರ್ಪನ್ನು ಕೂಡ ಪ್ರತಿಭಟನೆ ಮಾಡ್ತಕ್ಕಂಥ ವ್ಯವಸ್ಥೆ ಬಂದುಬಿಡ್ತದೆ. ದಯವಿಟ್ಟು ವಿಮರ್ಶೆ ಮಾಡಿ.
ನೋ, ವಿಮರ್ಶೆ ಆಗ್ಬೋದು, ಅದು ತೀರ್ಪಿನ ವಿಮರ್ಶೆಗೆ ಏನು ಸಮಸ್ಯೆ ಇಲ್ಲ.
ನ್ಯಾಯಾಲಯ ಗವರ್ನರ್ ರಾಜ್ಯಪಾಲರು ಕೊಟ್ಟಂತಹ ಒಂದು ಆದೇಶವನ್ನು ಪ್ರಶ್ನೆ ಮಾಡಿ ನೀವು ನ್ಯಾಯಾಂಗಕ್ಕೆ ಬಂದಿದ್ದೀರಾ.
ಈಗ ಈಗ ರಮೇಶ್ ಬಾಬು ಅವ್ರ ಮಾತನ್ನು ಹೇಳಿದ್ರಪ್ಪ, ಸೆಷನ್ಸ್ ಕೋರ್ಟ್ ನಿರ್ಧಾರ ಮಾಡಬೇಕು, ತನಿಖೆ ಆಗಬೇಕು ಆಗಬಾರ್ದು ಅನ್ನೋದನ್ನ ಹೈಕೋರ್ಟ್ ಹೇಳಬಾರ್ದಾಗಿತ್ತು ಅಂತ.
ಹಲವಾರು ವಕೀಲರಿದ್ದಾರೆ, ಆರ್ಗ್ಯೂ ಮಾಡ್ತಕ್ಕ ಆರ್ಗ್ಯೂ ಮಾಡ್ತಕ್ಕಂಥ ಸ ಅಲ್ಲಲ್ಲ, ನಾನು ಹೇಳೋದನ್ನು ಗೊತ್ತಾ?
ಅದನ್ನು ಹೈಕೋರ್ಟ್ ಏನು ತಪ್ಪು ಅಂತ ಅನ್ಕೊಳ್ಳೋದಿಲ್ಲ.
ಅಲ್ಲಲ್ಲ, ಆರ್ಗ್ಯೂ ಮಾಡಿ ಸಿ ನಾನು ಹೇಳಿದ್ದು ರಿಟ್ ಪಿಟಿಷನ್ ಹಾಕಿದ ಮೇಲೆ ವಾದ ವಿವಾದಗಳಲ್ಲಿ ನ್ಯಾಯದಲ್ಲಿ ನಡೀತಕ್ಕಂಥ ಸನ್ನಿವೇಶದಲ್ಲಿ ರಾಜ್ಯಪಾಲರ ವಿರುದ್ಧ ಅಲ್ಲಿ ಒಂದು ಮೋರ್ಚಾ ತೆಗೆದ್ರಿ ಇವ್ರು, ಗೊತ್ತಾದ ನಿಮಗೆ?
ಹ್ಞೂ ಎಸ್ ಹ್ಞೂ ಹ್ಞೂ ಹ್ಞೂ
ಮೊದಲನೇದಲ್ಲ ನಾನು ಹೇಳ್ತಾರೆ, ಎರಡನೇ ದಿವಸ ಕೋರ್ಟ್ನಲ್ಲಿ ನ್ಯಾಯಾಲಯದ ಮುಂದೆ ಮ್ಯಾಟ್ರ್ ಇರ್ತಕ್ಕಂಥ ಸನ್ನಿವೇಶದಲ್ಲಿ ನ್ಯಾಯಾಂಗಕ್ಕೆ ತಲೆಬಾಗಿ ನೀವು ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ವಕೀಲರು ವಾದವನ್ನು ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ನೀವು ದಾರಿನಲ್ಲಿ ನಿಂತ್ಕೊಂಡು ಗಲಾಟೆ ಮಾಡಿದ್ರೆ ತಪ್ಪು. ನ್ಯಾಯಾಂಗಕ್ಕೆ ನೀವು ಗೌರವವನ್ನು ಕೊಡಬೇಕು, ಯಾವ ಕಾರಣಕ್ಕೋಸ್ಕರ ಮಾಡಕ್ಕೆ ಹೋಗಬಾರ್ದು. ಯಾರೇ ಆಗಲಿ, ಅವರು ಕಾಂಗ್ರೆಸ್ನವರಾಗಲಿ, ಜೆ ಡಿ ಎಸ್ನವರಾಗಲಿ, ಬಿ ಜೆ ಪಿ ನಾನು ಯಾವ ಪಕ್ಷಕ್ಕೂ ಸಂಬಂಧಪಟ್ಟದಿಲ್ಲ, ಯಾರು ಕೂಡ ಮಾಡಬಾರ್ದು.
ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಅಂತ ನಿಂತ್ಕೊಂಡ್ಬಿಡ್ಬೇಕು.
ಒಂದ್ಸರಿ ಕೋರ್ಟಿಗೆ ಬಂದ ತಕ್ಷಣ matter seized of the court, it's a constitutional court, have dignity to the court, give respect to the court and lay off your hand. You cannot go to the street and uh, seek justice. That is not.
ನಾವು ಪ್ರತಿಭಟನೆ ರಾಜ್ಯಪಾಲರ ವಿರುದ್ಧ ಇರೋದು ಸರ್.
Sir, ಯಾರ ವೀರ್ ಯಾರ ಆದೇಶವನ್ನ ಯಾರ ಆದೇಶವನ್ನ ಪ್ರಶ್ನೆ ಮಾಡಿ ನೀವು ನ್ಯಾಯಾಲಯಕ್ಕೆ ಹೋದ್ರಿ ಸರ್?
ಹಾಂ, ಈ ಸಿ ಕೋರ್ಟ್ ವಿರುದ್ಧ ಅಲ್ಲ. ಸಿ
ಗೌರ ಒಂದು ನಿಮಿಷ, ರಾಜ್ಯಪಾಲರ ಆದೇಶವನ್ನ ಪ್ರಶ್ನೆ ಮಾಡಿ ನೀವು ನ್ಯಾಯಾಲಯಕ್ಕೆ ಹೋದ್ರಿ.
ಹ್ಞೂ
ರಾಜ್ಯಪಾಲರು ಮಾಡಿ ತಪ್ಪು, ರಾಜ್ಯಪಾಲರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳಿದ್ರಿ ನೀವು. ಅಲ್ಲಿ the there is a difference between constitutional justice and street justice ಅಷ್ಟೇ ನಾನು ಹೇಳ್ತಿರೋದು.
ತಪ್ಪೋ ಸರಿನೋ ಅಂತ court decide ಮಾಡಲಿ ಈಗ.
You cannot go to the street.
no ಇಲ್ಲ, I am
ಅಲ್ ಅಲ್ವಾ ರಮೇಶ್ ಬಾಬು?
ಮಾಡಿ ಬೇಕಾರೆ,
I am strongly opposing statement made by Mister Basavaraju.
it's a street just ಅಲ್ಲಲ್ಲ, ಯಾರು ಯಾವುದೇ ಪಕ್ಷ ಆಗಲಿ ಸರ್,
Please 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 please
ಗೊತ್ತಾಯ್ತು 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 ಗೊತ್ತಾಯ್ತು
ಯಾವುದೇ ಪಕ್ಷ ಆಗಲಿ,
please please
ಗೊತ್ತಾಯ್ತು
ಯಾವುದೇ ಯಾವುದೇ
ಆಯಿತು, ನಿಮ್ದು ನಿಮ್ಮ ಅಭಿಪ್ರಾಯ
Yes yes no
ಪಕ್ಷ
ಆಯಿತು, ಕೇಳಿ,
yes
ಯಾವುದೇ ಪಕ್ಷ
ದಯಮಾಡಿ ದಯಮಾಡಿ ಕೇಳಿ.
yes taken it in good spirit and answering. Yes.
ನೋಡಿ, ಕಾಂಗ್ರೆಸ್ ಪಾರ್ಟಿ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ಯಾವತ್ತೂ ನ್ಯಾಯಾಲಯದ ವಿರುದ್ಧ ಪ್ರತಿಭಟನೆ ಮಾಡಿಲ್ಲ.
ಅಷ್ಟೇ, ಯಾವುದೇ ಪಕ್ಷ ಆಗಲಿ.
It is against the governor. Basavaraj ಪಾಪ ಸೀನಿಯರ್ ಕೌನ್ಸಿಲರ್ ಇಷ್ಟೆಲ್ಲ ಹೇಳ್ತಾರೆ. ಕಳೆದ ಒಂದು ತಿಂಗಳಿಂದ ಸುಪ್ರೀಂ ಕೋರ್ಟ್ ಹೇಳ್ತು, ಗವರ್ನರ್ಗಳು ಅವ್ರ ವ್ಯಾಪ್ತಿ ಮೀರಿ ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟ್ ಸ್ಟೇಟೆಡ್. ಇದು ನಮ್ಮ ಕಾಂಗ್ರೆಸ್ ಪಾರ್ಟಿ ಬಿಟ್ಬಿಡಿ, ಅದೆಲ್ಲ ಯಾಕೆ? ಬಸವರಾಜ್ ಅವರು is well aware. ಅವರೇ ವರ್ಕ್ಶಾಪ್ಗಳು ಸೆಮಿನಾರ್ ಎಲ್ಲ ಮಾಡ್ತಾರೆ ಪಾಪ ಬಾರ್ ಕೌನ್ಸಿಲಿಂದ. ಜಸ್ಟಿಸ್ ನಾಗರತ್ನರವರು ಸುಪ್ರೀಂ ಕೋರ್ಟ್ ಜಸ್ಟಿಸು ಕರ್ನಾಟಕಕ್ಕೆ ಬಂದು ಹೇಳಿದ್ರು, ಗವರ್ನರ್ಗಳು ತಮ್ಮ ವ್ಯಾಪ್ತಿ ಮೀರಿ ವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಗವರ್ನರ್ ಅವರು ಅಲ್ಲ ಅಲ್ಲ ಅಲ್ಲ
ಅಲ್ಲ ರಮೇಶ್ ರಮೇಶ್ ಬಾಬು ಅವರು ಬಸವರಾಜ್ ಅವ್ರದ್ದು ಅಭಿಪ್ರಾಯ ಅದು. ಅಂದರೆ ಅವು ಅವ್ರು ಅವ್ರದ್ದು what what you
no no no
ಒಂದ್ಸರಿ ಕೋರ್ಟಿಗೆ ಬಂದ
want.
no no
ಮೇಲೆ
ಹಾಂ,
ಅಲ್ಲ ಅಲ್ಲ ಸಿ ಅಲ್ಲ, ಅದು ನಿಮ್ಮ ಅಭಿಪ್ರಾಯ ಅಷ್ಟೇ.
ಪ್ಲೀ ದಯವಿಟ್ಟು ಮಾಡಬೇಡಿ ಅಷ್ಟೇ.
ಈ ಸಿ ಗವರ್ನರ್ ಹಂಗೆ ನಡ್ಕೊಂಡಿದ್ರೆ ಯಾರೂ ಮಾಡಲ್ಲ. ಗವರ್ನರ್ ನಡ್ಕೊತಾ ಇರೋದು ಹೆಂಗೆ ಅಂತ ಇಡೀ ಜನಕ್ಕೆ ಗೊತ್ತಿದೆ. ಸೊ ಹಾಗಾಗಿ ಪೊಲಿಟಿಕಲಿ ಅವ್ರು ಆ್ಯಕ್ಟ್ ಮಾಡ್ತಾ ಇರೋದ್ರಿಂದ ಪೊಲಿಟಿಕಲಿ ನಾವು ಪ್ರೊಟೆಸ್ಟ್ ಮಾಡಿದ್ವಿ ಬಿಟ್ಟರೆ ಅಲ್ಲೂ ಸಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೋ ನೋ ಅದಲ್ಲ ಅದಲ್ಲ ನೋ ನೋ ಅಲ್ಲ ಅಲ್ಲ ಜಡ್ಜ್ಮೆಂಟ್ ಬೇರೆ.
ಆಯ್ತು, ಈಗ ಜಡ್ಜ್ಮೆಂಟ್ ಬಂದಮೇಲೆ ಒಪ್ಕೋತೀರಾ ಪೊಲಿಟಿಕಲಿ ಆ್ಯಕ್ಟ್ ಆಗಿದ್ದಲ್ಲ ಅದು ಅಂತ?
See, with due respect to the court, ನಾನು ಒಬ್ಬ ಅಡ್ವೊಕೇಟ್ ಇದ್ದೀನಿ.
ಹ್ಞೂ
ನಾನು ಗೌ ಆ ಜಡ್ಜ್ಮೆಂಟ್ ಕೊಟ್ಟಿರ್ತಕ್ಕಂಥ ಜಡ್ಜ್ಗೆ ಪರ್ಸ್ನಲ್ ನಾನು ಗೌರವ ಕೊಡ್ತೀನಿ.
ಹ್ಞೂ ಅಲ್ಲಿ ಜಡ್ಜ್ಮೆಂಟ್ ಬಂದ ಮೇಲೆ ರಾಜ್ಯಪಾಲರ ಕ್ರಮ ರಾಜಕೀಯ ಉದ್ದೇಶದಿಂದ ಅಂತ ಒಪ್ಕೊಳ್ತೀರಾ?
ನೋಡಿ, ಕರ್ನಾಟಕದ ಇತಿಹಾಸದಲ್ಲಿ ನೋ ನೋ ಒಂದೇ ಇಲ್ಲ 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 ನೋ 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 ಇಲ್ಲ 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 ಒಂದೇ ಒಂದೇ ಒಂದು ಸ್ಟೇಟ್ಮೆಂಟು.
ಎಸ್
ಕರ್ನಾಟಕ ಬಸವರಾಜವರು ಈ ಮೇ ಅಕ್ಸೆಪ್ಟ್, ಕರ್ನಾಟಕದಲ್ಲಿ four eighty two C R P C squash ಹಾಕೊಳ್ಳೋಂಥದ್ದು ಒಂದೇ ದಿನ four eighty two application four eighty two application dispose ಮಾಡಿ it is A record.
S
ಈಗಿರೋ ಜಡ್ಜು ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ.
ಹ್ಞೂ
ಬಟ್ ನಾನಿಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಅಪೀಲ್ ರಿಟ್ ಅಪೀಲ್ ಹೋಗೋದಕ್ಕೆ ನಮ್ಗೇನು ಗ್ರೌಂಡ್ಸ್ ಇದೆ ಅದರ್ಜಿ ಮಾಡ್ತಾ ಇದ್ದೀನಿ ನಾನು. ನಾನು not against the court, not not against the what judgment they have given. ನಾವು ರಿಟ್ ಅಪೀಲ್ ಮಾಡೋದಕ್ಕೆ ನಮ್ಗೆ ಏನೇನು ಗ್ರೌಂಡ್ಸ್ ಇದೆ ಅದಷ್ಟೇ ನಾನು ಅರ್ಜಿ ಮಾಡ್ತಾ ಇರ್ತಕ್ಕಂಥದ್ದು with due respect to the court.
ಎಸ್ Ramesh Babu ಅವರೇ, ನಾನು ಇನ್ನು ಅವರಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಕೇಳ್ತಾ ಇದ್ದೀನಿ ನಾನು.
ಇಲ್ಲಿ ಅಲ್ಲಲ್ಲ
ಅವ್ರು ಅವ್ರದ್ದು ಹೇಳೋದೇನು, ಗವರ್ನರ್ ಆದೇಶ ಕೊಟ್ಟಿದ್ದು ತಪ್ಪು ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿತ್ತು, ತಪ್ಪು ಅಂತಾನೆ ಹೈಕೋರ್ಟಿಗೆ ಹೋಗಿದ್ದೀರಿ ಅಂದಮೇಲೆ ತಪ್ಪು ಸರಿನೂ ಹೈಕೋರ್ಟ್ ಹೇಳುತ್ತೆ,
ಸೈ
ಹ್ಮ್
ಆ ಸಂದರ್ಭದಲ್ಲಿ ಪ್ರತಿಭಟನೆ ಆಗಬಾರ್ದಾಗಿತ್ತು
ನೋ ನೋ ನೋ
ಮಾಡಬಾರ್ದು,
ಅನ್ನುವಂಥದ್ದು ಅವರ
ಅದಲ್ಲ ಅದಲ್ಲ
ತಪ್ಪು
ಅಭಿಪ್ರಾಯ.
ಅದಲ್ಲ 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 ಇಲ್ಲಿ
ಮಾಡಬಾರ್ದು,
ಅಲ್ಲ, ಒಂದು ಒಂದೇ ನಿಮಿಷ ಒಂದೇ ನಿಮಿಷ ನಾನು ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ.
ನೋ ನೋ ಎರಡು ಎರಡು
ಗವರ್ನರ್ ಕೊಟ್ಟಿರುವ ಆದೇಶ ತಪ್ಪು ಅಂತ ತಮ್ಮ ಅಭಿಪ್ರಾಯ ಆಗಿತ್ತು, ಹೈಕೋರ್ಟ್ ಕೂಡ ಗವರ್ನರ್ ಆದೇಶ ಸರಿ ಅಂತ ಹೇಳಿದ ಮೇಲೂ ನೀವು ರಾಜಕೀಯ ಷಡ್ಯಂತ್ರದ ಆರೋಪ ಮಾಡ್ತಿದ್ದೀರಲ್ಲ, ಇದು ಸರಿನಾ?
ತಪ್ಪದು.
ಇಲ್ಲ ಇಲ್ಲ ಒಂದು ನಿಮಿಷ ಖಂಡಿ ನಿಮಗೆ ನಾನು ಭಾಳ ಸ್ಪಷ್ಟವಾದಂಥ ಉದಾಹರಣೆ ಕರ್ನಾಟಕದ ನಿಮ್ಮ ಮುಂದೆ ಇಟ್ಟೆ.
ಮಧ್ಯಾಹ್ನ ಮುಖ್ಯಮಂತ್ರಿಗಳ ಪತ್ರಿಕಾಗೋಷ್ಠಿ. ಹ್ಞೂ
ನಾನು ಇಲ್ಲಿ ಕೂತ್ಕೊಂಡು ನನ್ನ ಮೂಗಿನಕ್ಕೆ ಮಾತಾಡಿ ಜನನ ಪ್ರೀತಿ ಮಾಡೋಕ್ಕಾಗಲ್ಲ. ಇರೋದನ್ನ ವಾಸ್ತವ ಜನಕ್ಕೆ ಕೇಳಬೇಕು. ಕರ್ನಾಟಕದ ಪ್ರಕರಣ ನಿಮ್ಮ ಮುಂದೆ ಇಟ್ಟೆ. ಹದಿನಾರು ಜನ ಎಮ್ ಎಲ್ ಎಗಳನ್ನ ಬೋಪಯ್ಯವರು ಡಿಸ್ಕ್ವಾಲಿಫೈ ಮಾಡಿದಾಗ ಕರ್ನಾಟಕ ಹೈಕೋರ್ಟ್ ಸರಿ ಅಂತ ಜಡ್ಜ್ಮೆಂಟ್ ಕೊಟ್ಬಿಡ್ತು.
ಹ್ಞೂ ಇಲ್ಲ, ಹೋಗಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ಮನೆಗೆ ಹೋದ್ರಾ? ಹೈಕೋ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಯಾರು ಅವನ್ನ ಒಂದು ವರ್ಷ ಕಾಪಾಡಿದ್ದು? ಜನಕ್ಕೆ ಗೊತ್ತಿದೆ. ಕೋರ್ಟ್ ಫೀ ಕೊಟ್ಟವ್ರು ಯಾರು? ಜನಕ್ಕೆ ಗೊತ್ತಿದೆ. ಲಾಯರ್ ಫೀ ಕೊಟ್ಟವ್ರು ಯಾರು? ಜನಕ್ಕೆ ಗೊತ್ತಿದೆ. ಹದಿನಾರು ಜನ ಒಂದು ವರ್ಷ ಆದಮೇಲೆ ವಾಪಸ್ ಬಂದರು. ಯಾರೋ ಪೊಲಿಟಿಕಲಿ ವೆಂಡೆಂಟ ಇಟ್ಕೊಂಡು ಮಾಡಿ ಅದನ್ನ ಒಬ್ಬ ಚೀ ಹೈಕೋರ್ಟ್ ಚೀಫ್ ಜಸ್ಟಿಸ್ ಕೊಟ್ಟಿದ್ದಾಡ್ರು. ಅದು ಒಪ್ಕೊಂಡ್ಬಿಟ್ಟು ಹಂಗಾದ್ರೆ ಅದು ನಾವು ಕೈ ಬಿಟ್ಟು ಬಿಡ್ಬೇಕಾಯ್ತಾ? ಕಾ ಹಾಂ that is what ಇಲ್ಲಿ ನಾನು ಅದಲ್ಲ, ನಾವು ಇವತ್ತೇನು ಪೊಲಿಟಿಕಲಿ ವೆಂಡೆಂಟ ಮಾಡಿ B J P J D S ಮಾಡ್ತಾ ಇದೆ ಅದನ್ನು ಹೇಳ್ತಾ ಇದ್ದೀವಿ ನಾವು.
ಕೈ ಬಿಡಿ ಅಂತ ಹೇಳ್ತಿಲ್ಲ ಸರ್, ಕೈ ಬಿಡಿ ಅಂತ ಹೇಳ್ತಾ ಇಲ್ಲ.
We are not disputing court or court procedure with due respect to the court. ಹಂಗಾದ್ರೆ ನಾವು ಅಪೀಲ್ ಹಾಕೋದು ಬೇಡವಾ?
ರಮೇಶ್ ಬಾಬು ಅವರೇ, ವಿಧಾನಸಭೆಯ
No no no
There is what is called doctrine of merger ಅಂತ ಒಂದಿದೆ, ಡಾಕ್ಟ್ರಿನ್ ಆಫ್ ಮರ್ಜರ್ ಅಂತ.
ಅಧಿವೇಶನದಲ್ಲಿ sir ಒಂದು ನಿಮಿಷ, ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಷಯ ಚರ್ಚೆಗೆ ಬರಬೇಕು ಅಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಹೇಳಿದ್ರಿ?
ಇನ್ವೆಸ್ಟಿಗೇಷನ್ ನಡೀತದೆ.
ಇನ್ ಜಸ್ಟಿಸ್ ಪಿ ಎನ್ ದೇಸಾಯಿ ನೋಡ್ತಾ ಇದ್ದಾರೆ, ನಾವು ಇದರ ಬಗ್ಗೆ ಚರ್ಚೆ ಮಾಡುವ ಅವಶ್ಯಕತೆಯೂ ಇಲ್ಲ.
judicial commission appoint ಆಗಿದೆ.
ನೀವು ಕಳೆದ ಎರಡು ತಿಂಗಳಿನಿಂದ ಏನು ಹೇಳ್ತಾ ಇದ್ರಿ? ಇದರಲ್ಲಿ ಯಾವುದೇ ರೀತಿಯ ಇನ್ವೆಸ್ಟಿಗೇಷನ್ನ ಅವಶ್ಯಕತೆ ಇಲ್ಲ, ಅನಿವಾರ್ಯತೆಯೂ ಇಲ್ಲ ಅಂತಕ್ಕಂಥದ್ದನ್ನು. ಅದನ್ನು ಮೊದಲ ಬಾರಿ ಒಂದು ಕೋರ್ಟ್, ಹೈಕೋ ಈಗ ಹೈಕೋರ್ಟ್ ಹೇಳಿದೆ, ನ್ಯಾಚುರಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ ಅಂತಕ್ಕಂಥದ್ದು ಅಂತಿಮ, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಹೈಕೋರ್ಟ್ ಏನು ಹೇಳ್ತಾ ಇದೆ, ಈ ಕೇಸ್ನ ಮೆರಿಟ್ಸ್ನಲ್ಲಿ ಹೋದಾಗ ಇಲ್ಲಿ ಇನ್ವೆಸ್ಟಿಗೇಷನ್ನ ಅವಶ್ಯಕತೆ ಇದೆ. ನನಗಂದರೆ ನಿಮ್ಮ ನಿಮ್ಮ ಮೊದಲ ಆರ್ಗ್ಯುಮೆಂಟ್ನಲ್ಲಿ ನೀವು ಹೇಳಿದ್ರಿ ಮೆರಿಟ್ಸ್ ಆಫ್ the ಕೇಸ್ಗೆ ಯಾಕೆ ಹೋಗಬೇಕಿತ್ತು. ಸಿಕ್ಸ್ ಸೆಕ್ಷನ್ ಸೆವೆಂಟೀನ್ ಎ ಬರೀ ಪ್ರೊಸೆಸ್ನಲ್ಲಿ ರಾಜ್ಯಪಾಲರಿಗೆ ಅಧಿಕಾರ ಇದೆ ಅಂತಕ್ಕಂಥದ್ದು ಹೇಳಿಬಿಟ್ರೆ ನಾಳೆ ಪ್ಲೆಥೆರಾ ಆಫ್ ಕೇಸಸ್ಗಳು ರಾಜ್ಯಪಾಲರ ಬಳಿ ಬರ್ತವೆ. ಇಂಡಿವಿಜುವಲ್ ಕೇಸಸ್ನಲ್ಲಿ ಸೆವೆಂಟೀನ್ ಎದಲ್ಲಿ ಇದರಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆಯೋ ಇಲ್ಲ ಅಂತ ಹೇಳಿದಾಗ ನೀವು ಮೆರಿಟ್ಸ್ ಆಫ್ the cases ಹೋಗಲೇಬೇಕಾಗತ್ತೆ.
ಇಲ್ಲ, ಒಂದು ನೀವಾಗಲೇ ಅಲ್ಲ, ಒಂದು ನಿಮಿಷ, ಯಡಿಯೂರಪ್ಪರ ಜಜ್ಮೆಂಟು ನಾನು ಕೋಟ್ ಮಾಡ್ತಿದ್ದು, ತಾವು ಕೋಟ್ ಮಾಡಿದ್ರಿ ನೋಡಿ.
ಹೌದು,
ಎರಡು ಸಾವಿರದ ಹದಿನೈದರಲ್ಲಿ ಯಡಿಯೂರಪ್ಪರ ಪ್ರಕರಣದಲ್ಲಿ, ಜೆ ಭರದ್ವಾಜ್ ಅವರ ಪ್ರಕರಣದಲ್ಲಿ ಕರ್ನಾಟಕ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಜಜ್ಮೆಂಟು ನಾನು ಉಲ್ಲೇಖ ಮಾಡಿದ್ದು. ಅದಾದಮೇಲೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ಗೆ ಸೆಕ್ಷನ್ ಸೆವೆಂಟೀನ್ಗೆ ಅಮೆಂಡ್ಮೆಂಟ್ ಆಗಿದೆ.
ಟೂ ತೌಸಂಡ್ ಏಯ್ಟೀನ್.
ಅಮೆಂಡ್ಮೆಂಟ್ ಆದಮೇಲೆ ಜಜ್ಮೆಂಟ್ಗಳು ಅವ್ರು ಕೊಡೋಂಥ ತೀರ್ಪುಗಳು ಬದಲಾವಣೆ ಆಗ್ತವೆ. ಇವತ್ತು ಅವರೊಂದು ತೀರ್ಪು ಕೊಟ್ಟಿದ್ದಾರೆ. ನಾನು ತೀರ್ಪಿನ ಬಗ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಪೀಲಬಲ್. ಅದು ಅಪೀಲ್ ಮಾಡೋದಕ್ಕೆ ನಮ್ಗೇನು ಕೊಡ್ಸಿದೆ ಅದು ಅರ್ಜಿ ಮಾಡ್ತಿದ್ದೀನಿ.
ಹಾಂ,
ಬಟ್ ಇಲ್ಲಿ ಗವರ್ನರ್ ಟೀಕೆ ಮಾಡ್ಬೋದು ಅನ್ನೋದು, ಬಿ ಜೆ ಪಿ ಟೀಕೆ ಮಾಡಬಾರ್ದು, ಜೆ ಡಿ ಎಸ್ ಟೀಕೆ ಮಾಡ್ಬಾರ್ದು, ಅದನ್ನು ನಾನು ಹೇಳ್ತಾ ಇದ್ದೆ.
ಇಲ್ಲ, ಇಲ್ಲಿ ಪ್ರಶ್ನೆ B J P J D S ಇಲ್ಲೇ ಇಲ್ಲ ಸರ್ ಇವತ್ತು.
ಅದನ್ನು ಸಿ politically we to
ನನ್ನ ಪ್ರಕಾರ ಅದನ್ನು ಬಿ ಜೆ ಪಿಯವರು ತನ್ನ ಮೈ ಮೇಲೆ ಹೇಳ್ಕೊಳ್ತಾ ಇದ್ದಾರೆ, ನೀವು ಕೂಡ ಜೆ ಡಿ ಎಸ್ ಮೇಲೆ ಹಾಕ್ತಾ. ಇವತ್ತು ಇರ್ತಕ್ಕಂಥ ಪ್ರಶ್ನೆ ಏನು ಗೊತ್ತಾ? ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಗೆ ಸಿಕ್ಕಿರ್ತಕ್ಕಂಥ ಹದಿನಾಲ್ಕು ಸೈಟ್ಗಳು, ನನಗದು ಆ ಲೈನ್ ಸಿಗ್ತಾ ಇಲ್ಲ, ಅದರಲ್ಲಿ ಹೇಳ್ತಾರೆ ನಾಲ್ಕು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ಗೆ ಎರಡು ಸೈಟ್ಗಳನ್ನು ಕೊಡಬೇಕು ಅಂತಕ್ಕಂಥದ್ದು. ಅದು ನಿಯಮದ ಪ್ರಕಾರ ಅದು ಹದಿನಾಲ್ಕು ಹೆಂಗೆ ಕೊಟ್ಟರು ಅಂತಕ್ಕಂಥದ್ದನ್ನು ಹೈಕೋರ್ಟ್ ಕೇಳ್ತಾ ಇದೆ.
ನಿಯಮದ ಪ್ರಕಾರ ಜಜ್ಮೆಂಟ್ನಲ್ಲಿ ಬರುತ್ತೆ.
ಅದರ ಅರ್ಥ ಏನು? ಈ ಪ್ರಕರಣದಲ್ಲಿ ಅನ್ಲೆಸ್ ಡಬಲ್ ಬೆಂಚ್ ಮತ್ತು ಸುಪ್ರೀಂ ಕೋರ್ಟ್ ಯಾವುದೇ ಆದೇಶ ಕೊಟ್ ಕೊಡುವವರೆಗೂ ಕೂಡ this this ತೀರ್ಪು holds good.
This is the judgment.
ಆ ಸಂದರ್ಭದಲ್ಲಿ Congress has to answer many questions.
I
We are asking Kumaraswamy ಪ್ರಕರಣ ಏನಾಯಿತು?
definitely ಏನು
ಕುಮಾರಸ್ವಾಮಿ ಪ್ರಕರಣದ ಬಗ್ಗೆ ಎರಡು ತಿಂಗಳಿಂದ ಚರ್ಚೆ ಮಾಡಿದ್ವಿ. ಇವತ್ತು ಕಾಂಗ್ರೆಸ್ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು, ನೀವು ಎರಡು ತಿಂಗಳಿಂದ ಕೊಡ ಮಾಡ್ತಿರ್ತಕ್ಕಂಥ ವಾದ ನನ್ನ ಶಬ್
ಮತ್ತು ಹೈಕೋರ್ಟ್ ಜಜ್ಮೆಂಟ್ನಲ್ಲಿ ಆ ವಿಷಯ ಕೂಡ ಬರುತ್ತೆ. ಶಶಿಕಲಾ ಜೊಲ್ಲೆ ಅವ್ರದ್ದೆಲ್ಲ ಕೇಳಿದ್ರು, ಅದು ಕೋರ್ಟಿನ ಮುಂದಿಲ್ಲ, ನಾವೇನು ಹೇಳೋಣ ಅದ್ರ ಬಗ್ಗೆ ಅಂತ.
ಸರಿ, ಪ್ರಶಾಂತ್ ನಾಥ್ ಅವ್ರು ಎತ್ತಿರ್ತಕ್ಕಂಥ ಇಶ್ಯೂ ಕರ್ನಾಟಕ ಹೈಕೋರ್ಟು ಈ ಜಡ್ಜ್ಮೆಂಟಲ್ಲಿ ಇಶ್ಯೂ ನಂಬರ್ ಏಯ್ಟಲ್ಲಿ ಇಂಟರ್ಪ್ರಿಟ್ ಮಾಡಿ ಅಬ್ಸರ್ವೇಷನ್ ಕೊಟ್ಟಿರೋದು ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಓಕೆ,
ಆದರೆ ಅಲ್ಟಿಮೇಟ್ಲಿ ಅಪೀಲ್ ಹೋದಾಗ ಅಪೀಲಲ್ಲಿ ಏನಾಗುತ್ತೆ ಅನ್ನೋದು ಫೈನಲ್ ಆಗುತ್ತೆ. ಸೊ ಅಪೀಲ್ ಇಲ್ಲಿ ಎರಡು ಆ್ಯಂಗಲ್ ಸರ್, ಲೀಗಲಾಗಿ ಮಾತಾಡೋದು ಒಂದು ಆ್ಯಂಗಲ್ಲು, ಪೊಲಿಟಿಕಲಾಗಿ ಮಾತಾಡೋದು ಒಂದು ಆ್ಯಂಗಲ್ಲು. ಪೊಲಿಟಿಕಲ್ ಅಲಿಗೇಷನ್ ಮಾಡಿದಾಗ ನಾನು ಪಾರ್ಟಿ ರೆಪ್ರೆಸೆಂಟೇಟಿವ್ ಆಗಿ ನಾನು ಪೊಲಿಟಿಕಲೇ ಉತ್ತರ ಕೊಡಬೇಕು. ನೀವು ಲೀಗಲಾಗಿ ಕೇಳಿದಾಗ ನಾನು ಆ್ಯಸ್ ಎ ಅಡ್ವೊಕೇಟ್ ಲೀಗಲಾಗಿ ಉತ್ತರ ಕೊಡ್ತೀನಿ.
ಲೀಗಲು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಲ್ಲ ಇವತ್ತು.
ಸಿ ನೋ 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 ಸರ್, ಅದನ್ನೇ ಹೇಳ್ತಿರೋದು ಈಗ
ಇವತ್ತು ಕಾಂಗ್ರೆಸ್ಸು, ಮುಖ್ಯಮಂತ್ರಿಗಳು, ಸರ್ಕಾರ
ನೀ ನೀವು ವಕ್ತಾರರಷ್ಟೇ ಅಲ್ಲ, ವಕೀಲರಾಗಿರೋದು ನಮಗೆ ಬೆನಿಫಿಟ್,
ಸರಿ
ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ
ನಮಗೆ ಬೆನಿಫಿಟ್ ಅದು.
ಸರ್, ನನ್ನ ನೋವಿಷ್ಟೇ, ನನ್ನ
ಈಗ ರಿಟ್ ಪಿಟಿಷನ್ ಅಲ್ಲಿ ಅವ್ರೇನು ಜಜ್ಮೆಂಟ್ ಕೊಟ್ಟಿದ್ದಾರೆ,
ಅಜಿತ್
ಹಾಂ
ನಾವೀಗ ಅಪೀಲ್ ರಿಟ್ ಅಪೀಲ್ ಹೋಗ್ಬೇಕಾದ್ರೆ ಡಬಲ್ ಬೆಂಚ್ ಮುಂದೆ ರಿಟ್ ಅಪೀಲ್ ಹೋಗ್ಬೇಕಾದ್ರೆ ಇಲ್ಲೇನು ಲಾಕ್ಪನ ಇದೆ ಅದನ್ನ ಹೇಳ್ಬೇಕಲ್ಲ ನಾನು.
ಹಾಂ ಅದನ್ನೇ ಹೇಳಿ ಅಂತ
ಅಜಿತ್ ಅವರೇ
ಹೇಳಿ.
ಹೇಳ್ತಾರೆ.
ಹಾ, ಅಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು.
ಅಜ್ ಅಜಿತ್ ಅಜಿತ್ ಅವರೇ.
ಸರ್ ರವಿಕುಮಾರ್ ಸರ್, ನಿಮ್ಮದೇ ನಿಮ್ಮದೇ ರಿಯಾಕ್ಷನ್ ತಗೊಳ್ತೀನಿ. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.